ಎಲ್ಲ ನೀನು ಎತ್ತಿ.
ಅವಳ ಅಲ್ಲೇ ಅವಳೆ, ಹೊಸಿ ಪಾತ್ರೆ ಇದ್ವಲ್ಲ ಬೆಳಗುಟ್ ಬಾ ಅಂದೆ.
ಅದೇ ಕಣಪ್ಪ, ಬಂದಿದ್ರು ಕಲ, ನವ್ಯನ ಕಳ್ಸ್ಕೊಡಿ ಅಂತ ಕೇಳ್ಕೊಂಡು.
ಓ, ಏನಂದೆ?
ಯಾರಾದ್ರೂ ಕೇಳ್ಬಿಟ್ಟು ಹೇಳ್ತೀನಿ ಅಂದೆ. ನಾನು ಹೇಳಂಗಿದ್ದಪ್ಪ, ಯಾರಾದ್ರೂ ಕೇಳ್ಬೇಡ್ದ?
ಓಲಿ ಬಿಡು, ಇನ್ನೇನು ಎಷ್ಟು ಇಸ್ಕೊಂಡ ಅಂತ ಇಸ್ಕೊಳಕ್ಕದದು. ಅವರುವೇ ಇದು ಸೇರಿ ಒಂದು ಎರಡು ಮೂರು ಸತಿನೇ ಬಂದು ಕೇಳವ್ರೆ, ಕಳಿಸ್ಲಿಲ್ಲ ಅಂದ್ರೆ ಸರಿ ಅದದ ಅಲ್ವಾ ದೊಡವ? ಏನು ಡಿಸ್ಕಷನ್ ಮಾಡ್ತಾ ಇದ್ದೀರಲ್ಲ?
ಓ, ಏನು ಮಾತಾಡೋ ಬಾ ಮಗ್ನೆ. ಆ, ನವ್ಯ ನವ್ಯ ಅವ್ರ ಅತ್ತೆ ಮಾವ ಬಂದಿದ್ರು ಕಣವ.
ಹ್ಞೂ, ನನಗೂ ಫೋನ್ ಮಾಡಿದ್ರು.
ಓ, ಮಾಡಿದ್ರಲ್ಲ, ಏನಂದ್ರು?
ಅದೇ ಹಿಂಗೆ ಕಳಿಸ್ಕೊಡಿ ಅಂತ ಅಂದ್ರು ಕಣಜ್ಜಿ. ಆ, ಇಲ್ಲೇ ಇರ್ಲಿ ಒಂದು ತಿಂಗಳು ಅಂತಾರಲ್ಲ, ಹೆಂಗೆ ಮಾಡೋದು?
ಆ, ಇರ್ಲಿ ಬಿಡು, ಯಾಕಿದ್ರೇನು ನಮ್ಮಂಗಲ್ವಲ್ಲ. ಹಾ, ನಾವ್ ಹೆಂಗೆ ನನ್ನ ಸೊಸೆ ನನ್ನ ನಾನು ಹೇಳ್ದಾಗೆ ಕೇಳ್ಕೊಂಡಿರ್ಬೇಕು ಅಂತ ನಾವು ಆಸೆ ಮಾಡ್ತೀವೋ ಹಂಗೆ ಅಲ್ವಾ? ಒಂದು ತಿಂಗಳಾದ್ರೆ ಎರಡು ತಿಂಗಳು ಇರಲಿ, ಆರು ತಿಂಗಳು ವರ್ಷನೇ ಇರಲಿ, ಎಲ್ಲಿ ಗಂಟೆ ಹೋಗ್ಬಿಟ್ಟು ಜೊತೆಲಿ ಓಟ್ ಓಟ್ ಬರ್ತೀವಿ ಅಂತ ಕೆಲಸಕ್ಕೆ ಅವ್ರಿಗೆ ಅನುಕೂಲ ಆಯ್ತದೋ ಅಲ್ಲಿ ಗಂಟೆ ಓಟ್ ಬರ್ಲಿ ಬಿಡು ಮಗ. ಆ, ಏನಂತೆ ಅಲ್ಲೇ ಇರ್ತಾನೆ, ತಲಾರ್ದಿಂದ ಮಾಡ್ಕೊಳ್ಳೋದು, ಮ- ಮನೆಗಿನೇ ಮಾಡ್ಕೊಂಡ್ರೆ.
ಓ ಸರಿ, ನೀವು ಹೇಳ್ತಾ ಇರೋದುವೆ. ಈಗ ಇದ್ದಕ್ಕಿದ್ದಂಗೆ ಹಂಗಂದ್ರು ಅಣ್ಣನ ಮಾತಾಡ್ತು. ಅಪ್ಪ ನಿಮ್ಮ ಹುಡುಗಿಗೋಸಿ ಹೇಳು, ನಾವೇ ಅದೇನೋ ಮದುವೆ ಮುಂಜಿಗೆಲ್ಲ ಹೋಗಿ ಮುಯ್ಯಾಕ್ಬಿಟ್ಟಿವಿ. ಈಗ ನೆಂಟ್ರು ನಾಲ್ವರು ಬಂದಾಗ ನನ್ನ ಸೊಸೆ ಇಲ್ಲ, ಮೈಸೂರಲ್ಲಿ ಮನೆ ಮಾಡ್ಕೊಂಡು ಹೋಗೋರೆ ಅಂದರೆ ಜನ ಏನನ್ನಕ್ಕಿಲ್ಲ. ಒಂದು ಎರಡು ತಿಂಗಳು ಮೂರು ತಿಂಗಳು ಇರಲಿ ನೋಡು, ಒಂದು ತಿಂಗಳಾರ ಇರ್ಸಪ್ಪ, ಬಂದು ಅಲ್ಲವ ನೋಡ್ಕೊಂಡು ಹೋಗೋ ಗಂಟ. ಆಮೇಲೆ ಬೇಕಾರೆ ಹೋಗಿರ್ಲಂತೆ ಅವ್ರ ಪಾಡ್ಗವ್ರು ಮನೆ ಮಾಡ್ಕೊಂಡು, ನಾವೇನು ಬೇಡ ಅನ್ನಕ್ಕಿಲ್ಲ ಅಂದ್ಬಿಟ್ಟು ಅಣ್ಣನಂಗಂತೂ ಅಕ್ಕನೂ ಮಾತಾಡ್ತು. ಆಗ ನಾನು ನಮ್ಮ ಅಜ್ಜರ್ ಕೇಳ್ಬಿಟ್ಟು ಹೇಳ್ತೀನಿ ಅಂದ್ಬಿಟ್ಟು ನಾನು ಸುಮ್ಮನೆ ಕಟ್ ಮಾಡಿದೆ. ನಿಮ್ಮ ಕುಟ್ ಮಾತಾಡ್ಕೊಂಡು ಆಮೇಲೆ ಹೇಳಕ್ಕಾಯ್ತದೆ ಅಂದ್ಬಿಟ್ಟು. ಅವ ಆಗೊಂದ್ಸತಿ ಈಗ ಒಂದ್ಸತಿ ಏನು ಅವಳೇನು ನಮ್ಮ ಅತ್ತೆ ಮಾವ ನೋಡ್ಕೊಳಕಿಲ್ಲ ಅಂತ ಇದ್ದಾಳ, ಅಲ್ಲಿಗೆ ಬಂದು ಬಂದಿರ್ಲಿ ಬೇಕಾರೆ ಅಂತ ಅಲ್ವಾ, ಅಲ್ಲೇ ಇರಲಿ ಬಿಡು.
ಕುತ್ಕೊ ಮಗ ನೀನು ಸುಮ್ಮನೆ ಬಾಯಿ ಮುಚ್ಕೊಂಡು, ನಿಂಗೆ ಗೊತ್ತಾಕಿಲ್ಲ ಅಲ್ಲಕಲ್ಲ. ನಾವು ಹಂಗಂದ್ರೆ ಅದ ನಾವು ಹೇಳ್ದಂಗೆ ಅವ್ರು ಕೇಳಾರ? ಆ ಏನು ಅವ್ರ ಇಷ್ಟ ಬಂದಂಗೆ ಅವ್ರು ಮಾಡ್ಕೊತಾರೆ ಅಂತ ಅನ್ಸ್ಕೊಂಡಿಯಪ್ಪ, ದೂರ್ಸ್ಕೊಂಡಿಲ್ಲ ಇಲ್ದೋದಲ್ಲ ನೀವೇ. ಏನ್ ಮೂರ್ನಾಲ್ಕು ಜನ ಮಕ್ಳಿದಾರ, ಇರೋನ್ ಒಬ್ಬ ಮಗ, ಅವ್ರಿಗೆ ಆಸೆ ಇರಕ್ಕೆ ಸುಮ್ ಕುತ್ಕಲ್ಲ. ಅದ್ ಅವಳು ಬತ್ತೆ ಹಂಗೆ ಅನ್ಗಿನ್ಬಿಟ್ಟಿರಿ.
ಬಂದ್ಲಾ?
ಹ್ಞೂ, ಬಟ್ಟೆ ಬದಲಾಯಿಸ್ಕೊಬರಕ್ಕೆ ಅಂತ ಹೋಗೋಳು ಒಳಕ್ಕೆ ಬಂದಾಗ ಹಂಗನ್ನಿ ಸುಮ್ಮನೆ ಹಂಗನ್ಲ ಮದೇವ ನೀನು. ಹ್ಞೂ, ಇರು ಹೊಸಿ ಸಿರವ ಅಂತ ಅನ್ನು ನೋಡದ ಏನಂದಳು. ಓ ಅಜ್ಜಿ, ಏನೋ ಮಾತಾಡ್ಬೇಕು ಅಂದ್ರಲ್ಲ? ಅಯ್ಯ ಚಿಕ್ಕಪ್ಪನೂ ನಿಮ್ಮ ತಾತನೂ ಏನೋ ಮಾತಾಡ್ಬೇಕಂತ ಬೈಲ್ ಕೂತ್ಕೋ. ಏನ್ ಚಿಕ್ಕಪ್ಪ?
ಅದೇ ಕಣ್ಮಗಳೇ, ಅದೇ ನಿಮ್ಮ ಅತ್ತೆ ಮಾವ ಬಂದಿರಂತೆ ಮಧ್ಯಾಹ್ನ, ನನಗೂ ಫೋನ್ ಮಾಡಿದ್ರು ಕಳ್ಸ್ಕೊಡಿ ಅಂದ್ಬಿಟ್ಟು, ಅದಕ್ಕೆ ಹೆಂಗೆ ಮಾಡೋದು ಅಂತ.
ಹೋಯ್ತೀನಿ ಬಿಡಿ ಚಿಕ್ಕಪ್ಪ, ನಾನು ಸರ ತಂದ್ಕೊಟ್ಟು ಮಾತಾಡಿವ್ನಿ. ಮೈಸೂರಲ್ಲಿ ಬೊಗೆ ಕಕ್ಸ್ಕೊ ಹೋಗ್ಕಾಯ್ತದೆ ಅಂತ ಅಂದವ್ರೆ ಅವ್ರುವೆ. ಮಗ ಏನಜ್ಜಿ, ನಾನು ಹೇಳ್ತೀನಿ ಕೇಳು. ನಿಮ್ಮ ಅತ್ತೆ ಕಣ್ಣೀರು ಕಚ್ಕೊಬಿಟ್ಲು, ಭಾಳ ಬೇಜಾರು ಮಾಡ್ಕೊಬಿಟ್ಲು. ನನಗೆ ಇರೋನೊಬ್ಬ ಮಗ, ಮುಯ್ಯಿಪಾಯಿ ಹಾಕಿವಿ ನಾವು, ಬಂದು ಮುಯ್ಯಿಪಾಯಿ ಕೊಡ್ಬೇಡ್ದವ್ರು. ಇವಳು ನೋಡಿದ್ರೆ ಮೈಸೂರಿಗೆ ಬೊಗೆಕ್ ಮಾಡ್ಸ್ಕೊ ಹೋಯ್ತೀನಿ ಅಂತ ಕುಂತವಳೆ ಅಂತವ. ನಿಮ್ಮ ಅತ್ತೆ ಏನು ಕಣ್ಣೀರು ಬಟ್ಟಾಬಿಟ್ಲವ. ನಾನು ಹೇಳೋದು ಕೇಳು, ಎಲ್ಲ ಮಾತಾಡ್ಕೊಂಡಿವಿ ನಾವು, ಸರಿಯಾ? ಒಂದು ತಿಂಗಳು ಎರಡು ತಿಂಗಳು ನಿನ್ಗೆ ಎಷ್ಟು ದಿವ್ಸಕ್ಕಂಟ ಇರೋಕೆ ಅನುಕೂಲ ಆಯ್ತದೆ ಅಷ್ಟು ದಿವ್ಸಕ್ಕಂಟ ಇರು ಇಲ್ಲಿ. ಜನಗಳು ನೋಡಪ್ಪ ಒಯ್ದನ ಕರ್ಕೊಂಡು ಹೊಂಟೆ ಹೋದ್ರು ಹಂಗೆ ಹಿಂಗೆ ಅಂತ ಮಾತಾಡ್ತಾರೆ, ನಿಂಗೆ ಗೊತ್ತಾಕಿಲ್ಲ, ಸರಿಯಾ? ಏನು ಕೆಲಸ ಬಿಡು ಅಂತಿದಾರ, ಇಲ್ಲಿಂದಾನೇ ಹೋಗಿ ಹೋಯ್ತಾ ಬರ್ತಾ ಇರಿ ಅಂತ ಅಲ್ವಾ? ಸುಮ್ಮನೆ ನೀನು ಹೋಗು, ಒಂದು ಹೋಗೋ ಗಂಟೆ ಎಲ್ಲ ಲೇಟ್ ಆಯ್ತದೆ ಅಂತ ಅಷ್ಟೇ, ಇನ್ನೇನು ಇಲ್ಲ.
ನೋಡ್ ನವ್ಯಾ, ಸುಮ್ಮನೆ ಅವ್ರಿಗೆ ಬೇಜಾರು ಮಾಡೋದು ಬೇಡ ಸರಿಯಾ? ಸುಮ್ಮನೆ ನೀನು ಒಪ್ಕೊಂಡು ಹೋಗು, ಒಂದು ತಿಂಗಳು ಎರಡು ತಿಂಗಳು ನಿನ್ಗೆ ಎಲ್ಲಿಗಂಟ ಅನುಕೂಲ ಆಯ್ತದೆ ಇರು. ಆಮೇಲೆ ಬೇಕಾದ್ರೆ ನಗ್ನಗಿತ್ತವ ಮೈಸೂರಲ್ಲಿ ಮನೆ ಮಾಡ್ಕೊತೀನಿ ಅಂದ್ಬಿಟ್ಟು ಹೇಳ್ಬಿಟ್ಟೆ. ಬನ್ನಿ ಅತ್ತೆ ಮಾವ ನೀವು ಹೋಗೋದು ಅನ್ಕೊಂಡು ಅವ್ರನ್ನೂ ಮಾತಾಡ್ಸ್ಕೊಂಡು ಕತೆ ಆಡ್ಸ್ಕೊಂಡು ಆಮೇಲೆ ಹೋಗೋದು ಒಂಥರ ಲೆಕ್ಕಾಚಾರ. ಈಗ ನೋಡು, ಅಪ್ಪನ ಮನೆಯಿಂದ ಗಂಡ ಮನೆಗೆ ಬರ್ದಾನೆ ನೇರವಾಗಿ ಇವಳು ಬೊಗೆ ಕಾಕಿಸ್ಕೊಂಡು ಹೊಂಟೋದ್ಲು ಅನ್ನೋದನ್ನ ದೂರ್ಸ್ಕೊಬೇಡ ನೀನು. ಒಂದು ತಿಂಗಳು ಎರಡು ತಿಂಗಳು ಇರು, ಅವ್ರಿಗೂ ಆಸೆ ಇರ್ತದೆ. ಈಗ ನಾವೇ ಹೆಂಗೆ ತುಂಬ ಸಂಸಾರದಲ್ಲಿ ಇರಬೇಕು ಅಂತ ಆಸೆ ಮಾಡ್ತೀವಿ ಹಂಗೆ ಅಲ್ವವ? ಅವರು ಏನು ಮತ್ತೆ ಹೇಳೋಳಂಗೆ ಮಾತಾಡ್ತು ಬೇಡ ಸರಿಯಾ? ಸುಮ್ಮನೆ ನೀನು ಒಂದು ತಿಂಗಳು ಎರಡು ತಿಂಗಳು ಅಲ್ಲಿ ಇತ್ಕೊಂಡು ನೋಡು ನಿನಗೆ ಹೆಂಗೆ ಅನ್ಸೋದು ಅಂತ. ಕಂಫರ್ಟಬಲ್ ಆದರೆ ಅಲ್ಲೇ ಕಂಟಿನ್ಯೂ ಮಾಡು. ಇಲ್ಲ ಇಷ್ಟ ಆಗಿಲ್ಲ ನನಗೆ ಇರೋಕ್ಕಾಗಿಲ್ಲ ಅಂದ್ರೆ ಬೇಕಾದ್ರೆ ಮನೆ ಮಾಡ್ಕೊ ಹೋಗು. ಇನ್ನೇನು?
ಸರಿ ಚಿಕ್ಕಪ್ಪ, ನೀವು ಹೆಂಗೆ ಹೇಳ್ತೀರೋ ಹಂಗೆ.
ಹೋಗವತ್ತಾಗ ಇನ್ನೇನು ಮಾಡಿಯೇ, ಈಗ ನಮಗೆ ತಾನೇ ಅವರುವೆ ಒಂದು ಎರಡು ತಿಂಗಳು ಮೂರು ತಿಂಗಳು ನಿನ್ಗೆ ಎಷ್ಟು ದಿವ್ಸ ಕಟ್ಟಾದ ಅಷ್ಟು ದಿವ್ಸ ಕಟ್ಟಿರವ. ಅಲ್ಲಿಂದನೇ ಕೆಲ್ಸಕ್ಕೆ ಹೋಗು, ನೋಡದ. ಹಾಂ, ಅದಕ್ಕೆ ಹಂಗೆ ಅಂತೀರಂತಲ್ಲ, ಹೋಗು.
ಸರಿ ಬಿಡಿ ತಾತ, ನೀವೆಲ್ಲ ಹೆಂಗೆ ಹೇಳ್ತೀರೋ ಹಂಗೆ. ಏನಿಲ್ಲ, ನನಗೆ ಇಲ್ಲಿರೋಕ್ಕೇನು ತೊಂದರೆ ಇಲ್ಲ, ಹೋಗ ಬರೋದು ಹಿಂಸೆ ಆಯ್ತು ನನಗೆ. ಈಗಲೂ ಭಾಳ ಕಷ್ಟ ಆಯ್ತದೆ ಕನ್ನ ಚಿಕ್ಕಪ್ಪ. ನನಗೆ ಹತ್ತು ದಿನದಿಂದ ಅಪ್ ಡೌನ್ ಮಾಡೋದು ಭಾಳ ಇಷ್ಟ ಹಿಂಸೆ ಆಯ್ತದೆ. ಅದಲ್ದೇ ಚಿನ್ನ ನಾನು ಸ್ಕೂಲ್ ಕಳಿಸ್ಬೇಕು ಅಂತ ಅನ್ಕೊಂಡಿನಿ, ಅಲ್ಲೇ ಸೇರ್ಸ್ಕೊಳ್ಳೋದು ಅಂದ್ಬಿಟ್ಟು.
ಏ ಇಲ್ಲಿರ್ಲಿ ಹೋಗು, ಚಿನ್ನಂದ್ಯಾಕೆ ಹೋಗವ ಬೇಡ. ಚಿನ್ನನ ನಾವು ಇಲ್ವ ನೋಡ್ಕೊತೀವಿ ನಾವು, ನೀವು ಗಂಡ ಹೆಂಡ್ತಿ ನೀವು ಚೆನ್ನಾಗಿರೋಗಿ ಹೋಗಿ. ಅವಳೇನು ಮಾಡೋಕ್ಕೆ, ನಾವು ನೋಡ್ಕೊಳಕ್ಕಿಲ್ಲ ಅಂತಂದಿದ್ದವ.
ಹಂಗಲ್ಲ, ನನಗೆ ಅವಳನ್ನ ಚೆನ್ನಾಗಿ ಓದಿಸ್ಬೇಕು, ನನಗೆ ಒಂದು ಕೆಲಸ ಕೊಡಿಸ್ಬೇಕು ಅಂತ ಭಾಳ ಆಸೆ ಆಗದೆ. ಅದಕ್ಕೆ ನಾನು ಹೆಂಗೋ ಮೈಸೂರಿಗೆ ಹೇಳಿನಿ ಅವ್ನಿಗೆ ಸರತ್ಕುವೆ, ಹೆಂಗೋ ಬೊಗೆ ಮಾಡ್ಸ್ಕೊತೀವಲ್ಲ, ನನ್ನ ತಂಗಿನ ಇರ್ಸ್ಕೊತೀನಿ ಅಂತ. ಆಯಿತು ಅಂತ ಅಂದವ್ರೆ ಅವ್ರುವೆ.
ಅವಳ ಬಗ್ಗೆ ತಲೆಗೆಡ್ಸ್ಕೊಬೇಡ, ನಾವು ಇಲ್ವ ಹೋಗವ.
ಇಲ್ಲ ಚಿಕ್ಕಪ್ಪ, ನನಗೆ ಅವಳನ್ನ ಓದಿಸ್ಬೇಕು ಅಂತ ಭಾಳ ಆಸೆ ಆಗದೆ. ನಿಮ್ದು ಅಮ್ಮ ನನಗೆ ಇದೊಂದಕ್ಕೆ ಅವಕಾಶ ಮಾಡಿಕೊಡಿ.
ಸರಿ ಆಯಿತು ಹೋಗು. ಈಗ ರಜಾ ಅಲ್ವಾ ಹೆಂಗುವೆ, ಇನ್ನೂ ಎರಡು ತಿಂಗಳು ಎರಡುವರೆ ತಿಂಗಳು ಗಂಟುವೆ ಏನೋ ಅವಳಿಗೆ ಸ್ಕೂಲ್ ಪಕ್ಕ ತೆಗಿಯಕ್ಕಿಲ್ಲ. ಇದೊಂದು ಎಕ್ಸಾಮ್ ಒಂದು ಕಳ್ಕೊಂಡ್ರೆ ರಜಾ ಇರ್ತದಲ್ಲ, ರಜಾದಲ್ಲಿ ಇರು ಸರಿಯಾ? ರಜಾ ಕಳೆದ್ಮೇಲೆ ಅವಳು ಬರ್ತಾಳೆ, ಜೊತೆಗೆ ಟಿ ಸಿ ತಗೊಂಡು ಹೋಗಿ ಅಲ್ಲಿ ಸೇರಿಸ್ಕೊ ಆಯಿತಾ?
ಹ್ಞೂ ಸರಿ ಚಿಕ್ಕಪ್ಪ, ಹಂಗೆ ಮಾಡ್ತೀನಿ.
ಸರಿ ಕತ್ ಬಿಡವ, ಹಂಗೆ ಮಾಡು. ಈಗ ಹೆಂಗೂ ರಜಾ ಅದಲ್ಲ, ಸುಮ್ಮನೆ ಇರಲಿ, ನೀನು ತಲೆಗೆಡ್ಸ್ಕೊಬೇಡ ನೀನು.
ಸರಿ ಆಯಿತು, ನೀವು ಹೆಂಗೆ ಹೇಳ್ತೀರೋ ಹಂಗೆ. ಮತ್ತೆ ಹೆಂಗೆ ಮಾಡೋದ್ಲ ಮಗ, ಅಡುಗೆ ಪಡ್ಗೆ ಮಾಡಿ ಕಳ್ಸೋಕೆ ಹೆಂಗೆ ಮಾಡೋದು?
ಅದೇ ಈಗ ಸಿಚುವೇಶನಲ್ಲಿ ಸುಮ್ಮನೆ ಯಾಕೆ ಫಂಕ್ಷನು ನೋಡು, ಇಷ್ಟೆಲ್ಲದಾಗಲೇ ರಾಮಾಯಣ ಆಗಿದ್ರೆ ಇವ್ರು ಸೋಕಿ ಇವ್ರಿಗೆ ಅಂತ ಜನಗಳು ಆಡ್ಕೊತಾರೆ ಅಜ್ಜಿ. ನಾನು ಹೇಳ್ತೀನಿ ಕೇಳಿ, ಸುಮ್ಮನೆ ಯಾವುದು ಬೇಡ. ನಾನು ಹೇಳ್ದ್ನಲ್ಲ ಅವತ್ತೇ, ನಾಲ್ಕು ಲಕ್ಷವೋ ಐದು ಲಕ್ಷವೋ ಇವಳು ಫಂಕ್ಷನ್ಗೆ ಖರ್ಚು ಮಾಡ್ತಿದ್ದಿಲ್ವ, ಅದೇ ದುಡ್ಡಿಗೆ ಒಂದು ಒಡವೆ ವಸ್ತ್ರ ಮಾಡಿಸ್ಕೊಟ್ಬಿಡೋದು, ಇನ್ನೇನು.
ಹಂಗಲ್ಲ ಕಣವ, ಸುಮ್ಮನೆ ಸಣ್ಣ ಪುಟ್ಟದಾರೆ ಒಂಚೂರ ಮಾಡ್ಬೇಕಲ್ವ, ಒಂಚೂರ ಏನಾರು ಒಂಚೂರು ಮಾಡಿ ಕಳಿಸ್ಬೇಕಲ್ವಪ್ಪ.
ಸರಿ ಆಯಿತು, ಈಗ ಇರಲಿ. ನೀವು ಶಾಸ್ತ್ರ ಪಾಸ್ತ್ರ ಕೇಳ್ಕೊಂಡು ಇಂಥ ದಿವಸ ಒಳ್ಳೆ ದಿವಸ ಅಂತ ಅಂದಾಗ ಬೇಕಾದ್ರೆ ಕಳ್ಸೋಕಾಯ್ತದೆ, ಅವು ಏನಾರು ಮಾಡೋಕ್ಕಾಯ್ತದೆ. ಹೇಳಿ ಮತ್ತೆ ಅವ್ರಿಗೆ ಹಿಂಗೆ ಬರೋಕೆ ಒಪ್ಕೊಂಡವಳೆ ಅಂದ್ಬಿಟ್ಟು ಏನೋ ಅಕ್ಕ ಏನೋ ಒಳ್ಳದ್ರಂಗೆ ಆಗ್ತಿತ್ತು. ಅದೇ ಯಾಕೆ ಮನ್ಸು ನೋವು ಮಾಡಬೇಕು ಅವ್ರಿಗೆಲ್ಲವ? ನೋಡಿ ನವ್ಯ ನೋಡವ, ಹೋದ್ರು ಅಷ್ಟೇ, ಹಾಂ ಚೆನ್ನಾಗಿ ಮಾತಾಡ್ಕೊಂಡು ಕತೆ ಆಡ್ಕೊಂಡು ಲಕ್ಷಣವಾಗಿರ್ಬೇಕು ಅಲ್ವಜ್ಜಿ?
ಹೇಳಿ ಚಿಕ್ಕಪ್ಪ.
ಈಗ ದುಡ್ಡು ಕಾಸು ಸಂಬಳ ಬರ್ತದೆ ಅಂದ್ಬಿಟ್ಟು ದಿಮಾಕ್ ಆಡ್ತಾಳೆ ಅಂತ ಅನ್ಸ್ಕೊಬಾರ್ದು ಅಲ್ವಾ ದೊಡ್ಡಜ್ಜಿ?
ಹ್ಞೂ ನಿಜ ಕಣ್ ಮಗನೆ, ನಿಜ. ನೋಡು ಹೆಂಗೆ ತೂಗ್ಬಿಟ್ಟಂಗಿದ್ದಳು, ಅಷ್ಟು ದುಡ್ಡು ಬಂದ್ರು ಅಷ್ಟು ಕೆಲಸ ಇದ್ರು ಹೆಂಗಿದ್ದಳು ಅಂತ ಖುಷಿ ಪಡ್ಬೇಕು ಅವರೇ. ಹಂಗಿದ್ದು ತೋರಿಸ್ಬೇಕು ಕಣವ. ಆಮೇಲೆ ಅತ್ತೆ ತಿರಿಕ ಮಾತಾಡೋದು, ಗಂಡನ ತಿರಿಕ ಮಾತಾಡೋದು, ಮಾವನ ತಿರಿಕ ಮಾತಾಡೋದು ಎಲ್ಲ ಬಿಟ್ಟಾಕ್ಬಿಟ್ಟು ಲಕ್ಷಣವಾಗಿ ಬಾಟ ಮಾಡ್ಕೊಂಡು ಒಳ್ಳೆ ಏನು ಅಂತ ಅನ್ಸ್ಕೊಂಡು ಬಾಟ ಮಾಡ್ಕೊಂಡು ಹೋಗ್ಬೇಕು.
ಅಯ್ಯೋ ನನ್ನ ಮಗಳೇನು ಕಾಟಿ ಪೋಟಿಯ ಸುಮ್ಕಿರಿ, ಅವಳಿಗೆ ಸಂಬಳ ತಕತಿರೋಳು ಗೊಡ್ಸೋಲ ಮಾಡ್ದಾಳ.
ತುಂಬ ಮುಚ್ಚಿ ಕುತ್ಕಲ್ಲ ಇಲ್ಲ ಕತೆ, ಸಂಬಳ ತಕತೀವಿ ಅಂದ್ಬಿಟ್ಟು ತಲೆ ಮ್ಯಾಕ ಕದದವ್ರ ತಲೆ ಮ್ಯಾಕೆ ಇವಳು. ನೀನು ಒಳ್ಳೆ ಚೆನ್ನಾಗಿ ಮಾತಾಡ್ತೀನಿ ನೀನು, ಅದನ್ನೇ ಹೇಳ್ಕೊಡು ಮಕ್ಳಿಗೆ.
ಹಳೆ ಕಾಲದ ಹೇಳು, ನಾನು ಇರ್ತೀಯ ಹಿಡ್ಕೊಂಡು ನಿನ್ಗೆ ದಬ್ಬಳಿಕೆ ಬರ್ತಿದ್ದಲ್ಲ, ಅಂತೆ ಕಾಲೆಲ್ಲ ಉಂಟೋಯ್ತು ಅಂತ ಹೇಳು ಈಗ.
ಹ್ಞೂ ನೀನು ಎತ್ತೀಯ ಕೂದಿ ಕುಕ್ಕೆ ತುಂಬಿದ್ದೆ ನಾನು. ಅಂಕಲ ಎಲ್ಲ ಹಂಗೆ ಅಂತಾರೆ ನಿಂಗ ಮತ್ತಾನೆಯ ಎಲ್ಲನೂ ಅಲ್ತು ಕೊಡ್ತಿದ್ಲು, ಆಮೇಲಿಂದ ಉಣ್ಣ ಕೊಡ್ತಿದ್ದಿಲ್ಲ, ತಿನ್ನಕ್ಕೆ ಕೊಡ್ತಿದ್ದಿಲ್ಲ, ಎಲ್ಲನೂ ಮರಕ್ಕೆ ಹಾಕೊಡ್ತಿದ್ದೆ. ಒಂದು ಈರುಳ್ಳಿ, ಒಂದು ಬೆಳ್ಳುಳ್ಳಿ, ಒಂದು ಟೊಮೆಟೊ ಹಣ್ಣು, ಒಂಚೂರು ಖಾರ ಪುಡಿ, ಒಂಚೂರು ಹುಣಸೆಹಣ್ಣು ಅಂತ ಅಲ್ತೆ ಕೊಡ್ತಿದ್ನಲ್ಲ ನಿನ್ನ ಎತ್ತಿಗೆ. ನಾವು ಓದ್ಕೊಂಡಿತ್ತು. ನಾನು ಸೊರೆಯಾಗಿ ಇಳಿಸ್ಬಿಡ್ತೀನಿ, ಬಾಯಿ ಮುಚ್ಕೊ ಸುಮ್ ಕೂತ್ಕೊಬಿಡು. ಓ ಹೆಂಗಂತ ನೋಡು, ನಮ್ಮ ಕಾಲದಲ್ಲಿ ಆಗೋಯ್ತಂತೆ. ನಾನೇನು ಈ ಕಿರ್ಕುಳ ಕೊಟ್ಟಿದ್ನಲ್ಲ ನಿನ್ನ ಎತ್ತಿಗೆ.
ಓಹೋ ಕ್ವಾಪ ನೋಡುವಾಗ ನಿಂಗಮ್ಮನ ಕ್ವಾಪವ ಎಷ್ಟು ಮಟ್ಟ ಕ್ವಾಪ ಹತ್ಕೊಬಿಡ್ತು. ಎಲ್ಗೋದ ನಿನ್ನ ಗಂಡ, ಎಲ್ಲಿ ಕಳಿಸ್ದೆ?
ಎಲ್ಲಾರು ಸುತ್ತಲಾಕು ಹುಚ್ಚು ಮುಂಡೆ ಮಗ. ಅವ್ನು ಯಾರು ಹೇಳೋರು, ಯಾರು ಹೇಳೋರು ಕೇಳೋರು ಇದ್ದಾರ ಮುಡೆ ಕೆಲವ ಹೇಳೋರು ಕೇಳೋರು ಇದ್ದೀರಿ, ಈ ಥರ ಮಾಡ್ಕೊತಿದ್ವಾ ದರದ್ರ ಬಾಯಿ ಮುಣಾಕವ.
ಸುತ್ಕೊಂಡು ನಿಂತಾನೆ, ನಿಂತ್ಕೊಳ್ಳಾಕು ಮಾರ್ಬಿಡ್ತೀನಿ ದನವಾಕತೆ. ಆಯ್ಕೆ ನಮ್ಗೆ ಎಲ್ದಾಡಕ್ಕೆ ಏನು ನಮಗೆ ಯಾವ್ದಾರು ಬಿದ್ದಿ ಗಿದ್ದಿ ನಡಂಬಿಡ್ತದ್ರೆ ಯಾರಪ್ಪ ಯಾರು ಸಂಕಟ ಸತ್ತಾರು? ನಂಗೆ ಯಾವುದೋ ಬೇಡ, ಸುಮ್ಮನೆ ನಾನು ಮಾರಾಕ್ಬಿಡ್ತೀನಿ. ಅವ್ನು ಹಚ್ಕೊಂಡು ನಾನು ಅಲ್ಲಿ ತಿರ್ಕೊಂಡು ನಿಂತಾನ ಅಲ್ಲಿ ತಡೀಲಿ, ಊರಲ್ಲಿ ಲಕ್ಷಣವಾಗಿರ್ಲಿ ಅಂತ ಸತ ಕೊಟ್ರೆ ಅದನ್ನ ಬಿಟ್ಟು ತಿರುಗ್ತಾ ಕೂತ.
ಅಯ್ಯೋ ಇರ್ಲಿ ಬಿಡಜ್ಜಿ, ಏ ಚೆನ್ನಾಗಿರ್ಲಿ ಬಿಡು ತಾತ.
ಇರ್ಲಾಕಪ್ಪ, ಬೇಡ ಅಂತಂದಿದ್ದ ನಾನು, ಚೆನ್ನಾಗಿರ್ಬೇಡಿ ಅಂತಂದಿದ್ದವಪ್ಪ, ಇರ್ಲಾಕು.
ಸರಿ ಆಯಿತು, ಹಂಗಂತ ಅಂದ್ಬಿಡಿ ಮತ್ತೆ.
ಹ್ಞೂ, ಹೇಳಕ್ಕಾಯ್ತದ ಹಾಕು.
ಸರಿ, ಒಂಚೂರು ತೋಟ ತಕ ಹೊಟ್ಟು ಬರ್ತೀನಿ ತಡೀಲಿ, ಮತ್ತೆ ವಿಷಯ ತಿಳಿಸ್ಬಿಡು.
ಹಾಂ, ತಿಳಿಸ್ತೀನಿ. ಅಲ್ಲ ಕನಕ, ನೋಡಕ್ಕೆ ಹಂಗಂತಾನೆ ಹೆಣ್ಣು ಏನು ಅನ್ಕೊಳಕಿಲ್ಲ, ಮಾದೇವ ಏನು ಅನ್ಕೊಳಕಿಲ್ಲ, ಮಗುಂಗದ ಎಷ್ಟು ಕಿರುಕುಳ ಕೊಟ್ಟಿದಾರ ಅನ್ನೋ ಕೊಟ್ಟಿದ್ದಾಳೆ ಇವಳು ಅನ್ಕೊಳಕಿಲ್ವಾ? ಆ ಏನು ಅಳ್ಕೊಂಡಿತ್ತ, ಏನಾಗಿದೆ ಅವಳಿಗೆ? ಗುದೇ ರೋಗ ಹಾಕೊಂಡಿದ್ದದ ಹೇಳು. ನಂಗೆ ಕೋಪ ತಕ್ಕಿಲ್ವ ಹಿಂಗೆಲ್ಲ ಮಾತಾಡಿದ್ರಕ್ಕ? ಕೋಪ ತಕ್ಕಿಲ್ವಾಕ ಹಿಂಗೆಲ್ಲ ಮಾತಾಡ್ಬೋದಕ್ಕ? ಇವನು ಏನು ಅಳ್ಕೊಂಡು ಕೂತಿದ್ದಕ್ಕ ಹೇಳ್ತೀಯಲ್ಲ ನೀನು? ಮಾನ್ಗೆಟ್ ನನ್ನ ಮಗನೇನ? ಅಲ್ಲ, ಇವ್ನಿಗೆ ಮಾತಾಡ್ದಾಗ ಅವು ಏನು ಅನ್ಕೊಳಕಿಲ್ಲ? ನಾವು ನಮ್ಮ ಅಜ್ಜಿ ಅದೆಷ್ಟು ಶಿಕ್ಷೆ ಕೊಟ್ಟಿದ್ದಾಳು, ಬಂಧನ ಕೊಟ್ಟಿದ್ದಾಳು ಅನ್ಕೊಳಕಿಲ್ವಾ? ತಿನ್ಕ ತಿನ್ಕೊಂಡು ಅಳ್ಕೊಂಡಿತ್ತ ಅವಳಿಗೆ ತಿನ್ನಕ್ಕೆ ಕೊಡ್ತಿತ್ತಿಲ್ಲ, ಉಣ್ಣ ಕೊಡ್ತಿತ್ತಿಲ್ವ? ಏನಾಗಿತ್ತು, ಏನು ತೊಂದರೆ ಆಗಿತ್ತಕ್ಕ? ಹಿಂಗೆ ಬೊಗಳ್ತಾನಲ್ಲ ಹಿಂಗೆ ಕುತ್ಕೊಬಿಟ್ಟು. ಸರಿಯಾಗಿ ಮಾತಾಡೋದು ಕಲ್ತಾನೆ ಬಿಡು. ಆ, ಅಯ್ಯೋ, ಏನೋ ತಮಾಸೆ ಮಾತು, ಸುಮ್ಕಿನ್ನೆ. ತಮಾಸೆ ಮಾತನ್ನೇ ಸೀರಿಯಸ್ ಮಾಡ್ಕೊಬಿಡ ನೀನು. ಅದನ್ನೇ ಏನತ್ತಾಗಿ ಹೇಳಿದ್ನೇ ಹೇಳ್ಕೊಂಡು ಕೂತ್ಕೊಳ್ಳಿವೆ. ಏನೋ ತಮಾಸೆಗೆ ರೇಗಿಸ್ತು, ಅದಕ್ಕೆ ಹಿಂಗೆ ಮಕ ಮಾಡ್ಕೊ ಕೂತ್ಕೊಂಡಾರ ನೀನು. ಸರಿ ಕಂತ ಹಾಕು. ಏ, ಏನೋ ಹೂವು ಅನ್ಕೊಂಡು ಆಸೆಯಿಂದ ಪ್ರೀತಿಯಿಂದ ಏನೋ ಮಾತಾಡ್ತದೆ, ಅದನ್ನೇ ಇವಳು ರಾಗಿ ಹೇಳ್ಕೊಂಡು ಕೂತಾವಳೆ. ಎದ್ ನಡೀನಿ ಹೋಗ, ಅದೇನು ಪಂಗ ನೋಡೋಣ ಹೋಗಿ. ನನ್ನ ಕತೆ ಒಯ್ದೇನು ನಿಜಕ್ಕೆ ಹೆಂಗಂತ ತಮಾಸೆ ಮತ್ತಾನೆ ಅದಕ್ಕೆ ಹೆಂಗೆ ಆಡಾರ ನೀನು? ಹ್ಞೂ, ತಮಾಸೆ ಮಾತು ಹೆಂಗೆ ಹೆಂಗೆ ಮಾತಾಡ್ತಾನೆ ಗೊತ್ತಾ ಇವನು? ಸಾಮಾನ್ಯದನಲ್ಲ ಇವನು. ಓ, ಏನು ಮಾಡ್ಬಿಟ್ನವ? ನಡಿ, ಬಾಯಿ ಮುಚ್ಕೊಂಡು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.